ಹಾಯ್, ಹಲೋ, ನಮಸ್ಕಾರ. Welcome back to Chinnu Chukki YouTube channel. ಇದು ನೋಡ್ರಿ, ಕಬ್ಬು ಕಡಿಯೋದಂತೂ ಮುಗ್ದೈತೆ ಅಂತ ಹೇಳಿ ಮೊನ್ನೆ ಹೇಳಿದ್ದೆ. ಈಗ ರವದಿ ಗುಡಾಕತ್ತ ಗಾಡಿ ಬಂದಿತ್ತು. ರವದಿ ಒಂದೇ ಸೈಡ್ ಗುಡಾಕತ್ತೀರಿ, ಯಾಕಂದ್ರೆ ನಮ್ಮ ಮನೆ ಬಾಜುಕಿನವ್ರದ್ದು ಕಬ್ಬು ಹೋಗೈತಿ. ಹಾಗಾಗಿ ನಮ್ಮದು ಅವ್ರದ್ದು ಕಬ್ಬು ಹೋಗಿರೋದ್ರಿಂದ ಎರಡು ಸೇರಿ ನಡ್ಕ ಸುಟ್ರಾತಂತ ಹೇಳಿ ಒಂದು ಸೈಡನ್ನು ಹಾಕಾತಿದ್ರು. ಇದು ಗಾಡಿ ಈಗ ಬಂದೈತಿ. ಅಮ್ಮ ಹೇಳಾತಿದ್ರು ಅವ್ರಿಗೆ, ಹೆಂಗೆ ಎಷ್ಟು ಸಾಲು ಬಿಟ್ಟು ಇತ್ತಾಗ ಸರಸ್ ಅಂತ. ಒಂದು ನಾಲ್ಕೈದು ಸಾಲು ಬಿಟ್ಟು ಸರ್ಸೋರಿದ್ವಿ ರೀ. ಅಂದ್ರೆ ಬಾಜು ಕಬ್ಬು ಐತಿ, ಮತ್ತು ಅಲ್ಲೇ ಉಗಿ ಬಡಿತೈತಿ ಅಂತೇಳಿ. ನಾ ಹೆಂಗೆ ಹೇಳಾತೀನಿ ಹಂಗೆ ಹಿಂದೆ ನಮ್ಮ ಚುಕ್ಕಿನೂ ರಿಪೀಟ್ ರಿಪೀಟ್ ಮಾಡಾತಾಳ ನೋಡ್ರಿ, ನಿಮಗೆ ಕರೆಕ್ಟಾಗಿ ನಮ್ಮ ಮಾತು ಕೇಳಾರ್ದಂಗೆ. ಇಲ್ಲಿ ನೋಡ್ರಿ, ಬೋರ್ ರಿಪೇರಿ ಐತೆ ಅಂತ ಹೇಳಿದ್ನಲ್ರಿ. ಮೋಟ್ರ್ ತಕೊಂಡು ಹೋಗಿದ್ರು, ಮತ್ತೆ ಹೊಳ್ಳಿ ಅವ್ರು ಮೋಟ್ರ್ ಜೋಡ್ಸಾಕೆ ಬಂದಿದ್ರು. ಅವರಿಗೆ ನೀರು ಕೊಡಾಕ ನಾನು ಚಿನ್ನಿ ಹೊಂಟಿದ್ವಿ. ಮತ್ತು ನಮ್ಮ ಪ್ರತೀಕ್ಷಾನು ನಾನು ಬರ್ತೀನಿ ಅಂತ ಕೇಳಿದಿರಿ, ಹಾಗಾಗಿ ಬರ್ತೇನೆ ನೋಡ್ರಿ ಅಂದ್ಲು. ಹಾಗಾಗಿ ಮೂರು ಮಂದಿ ಸೇರಿ ನೀರು ಕೊಡಾಕ ಹೊಂಟಿದ್ವಿ. ಚಿನ್ನಿ ಅಲ್ಲಿ ಕೊಡಾಕ ಹೊಂಟಿದ್ಲು ರೀ, ನಾವಿಲ್ಲೇ ಮ್ಯಾಲೆ ನಿಂತ್ವಿ. ಅದು ಗಾಡಿ ಅಲ್ಲೈತಿ, ಅವ್ರು ಅಲ್ಲೇ ಮೋಟ್ರ್ ಇಳ್ಸಾತಿದ್ರು. ಹಾಗಾಗಿ ಚಿನ್ನಿ ಹೋಗಿ ನೀರು ಕೊಟ್ಟು ಬಂದ ರೀ ವಾಪಸ್ ಮನೆಗೆ ಓಡಾಕತ್ಲು ನೋಡ್ರಿ. ಆಕಿ ಒಟ್ಟು ಎಲ್ಲಿ ಏನೈತಿ ಇಲ್ಲ ಅಂತ ಏನೂ ಹೆದ್ರಂಗಿಲ್ಲ ರೀ, ಭಾಳ ಓಡಾಡ್ತಾಳೆ. ನಾವು ಆಕಿ ಹೊಲ್ದಾಗ ಕರ್ಕೊಂಬರ್ಬಾರ್ದು ಅಂತ ಎಷ್ಟು ಮಾಡ್ತೇವೆ, ಹಂಗೆ ನಮ್ಗೆ ಗೊತ್ತಿರ್ಲಾರ್ದಂಗೆ ಎಷ್ಟೋ ಸರಿ ಬಂದೇ ಬಿಡ್ತಾಳೆ. ಚುಕ್ಕಿ ಅವ್ರ ಅಮ್ಮನ ಜೋಡಿ ಅಲ್ಲೇ ನಿಂತಿದ್ಲು. ಈಗ ನೋಡ್ರಿ, ನೀರು ಕೊಟ್ಟು ನಾವು ಮನೆಗೆ ಹೊಂಟೇವಿ. ಚುಕ್ಕಿ ನೋಡ್ರಿ ಇಲ್ಲಿ ಡ್ಯಾನ್ಸ್ ಮಾಡ. ಹಾಂ, ಯಾರು ಬಂದಾರ ಅವ್ವ? ಯಾರು ಬಂದಾರ ಅವ್ವ? ಮಾವು ಬಂದಾನ ಅವ್ವ. ಯಾ ಮಾವು ಬಂದಾನ ಅವ್ವ? ಹೇಳ ಹೇಳ.
ಯಾವ ಮಾಮ ಬಂದಾನ?
ಹಾಡ.
ತಗೊಂಡ್ ಹಂಗ ಬಂದಾನ.
ಈಗ ನೋಡ್ರಿ, ಇಲ್ಲೇ ರೌದಿ ಅದು ಗಾಡಿಗೆ ಸಿಕ್ಕಿಲ್ಲ, ಹಾಗಾಗಿ ಭಾಳ ಉಳ್ದಿತ್ತು. ಅಮ್ಮ ನಾನು ಸೇರಿ ತೆಗ್ದು ಈ ಕಡೆ ಸೈಡ್ ಹಾಕೋಣ ಅಂತ ಹೇಳಿ ಬಂದಿದ್ವಿ. ಮತ್ತಂದ್ರೆ ಈಗ ಉರಿ ಹಚ್ಚಿದ್ರೆ ಈ ಕಡೆ ಬಾಜುಕ್ನು ಕಬ್ಬು ಇರ್ತೈತಲ್ರಿ, ಎಲ್ಲ ಒಣಗಿದ ರೌದಿಗೆ ತೊಗೊಂಬಿಡ್ತೈತಿ. ಹಾಗಾಗಿ ಬೇಡ ಅಂಥೇಳಿ ಅದನ್ನೆಲ್ಲಾನು ಮತ್ತು ನಾವು ಎತ್ತಿ ಎತ್ತಿ ಈ ಕಡೆ ಒಗ್ಯಾತಿದ್ವಿ. ಕಮ್ಮಿ ಕಮ್ಮಿ ಅಂದ್ರೆ ಅವತ್ತೂ 1.5 ತಾಸು ಕೆಲಸ ಐತ್ರಿ. ಅಮ್ಮ ನಾನು ಬಂದಿದ್ವಿ. ಅಮ್ಮ ಮಾಡುವಾಗ ನಾ ವಿಡಿಯೋ ಮಾಡಾತಿದ್ದೆ. ನೋಡ್ತೀನಿ ರೀ ನಾನು ಏನು ಮಾಡಾತಿದ್ದೆ ಅಂಥೇಳಿ. ಇಲ್ಲೆಲ್ಲರ ಫೋನ್ ಇಡಾಕೆ ಚಾನ್ಸ್ ಸಿಕ್ಕರೆ ಇಟ್ಟೆ ತೋರಿಸ್ತೀನಿ. ಅಮ್ಮಗೆ ವಿಡಿಯೋ ಮಾಡೋಕೆ ಬರಂಗಿಲ್ಲ. ಈ ರೌದಿ ನೋಡಿದ್ರೆ ಹೆದರಿಕೆ ಬರ್ತೈತೆ ರೀ. ಇದ್ರಾಗ ಏನು ಕುಂತಿರ್ತಾವೋ ಇಲ್ಲ ಗೊತ್ತಿಲ್ಲ, ಆದರೂ ಧೈರ್ಯ ಮಾಡಿ ಒಗಿಬೇಕು. ಹೋದ ಸರಿ ನಾನು ನಮ್ಮ ಮನೆಯವರು ಹಿಂಗೆ ಕೈಲೇನೆ ಎತ್ತೆತ್ತಿ ಒಗದ್ವಿ. ಅವಾಗೇನು ಇಷ್ಟು ಹೆದರಿಕೆ ಇರಲಿಲ್ಲ ನಮಗೆ ಹಾವು ಆದಿದಂತ. ಈಗಂತೂ ಭಾಳ ಹೆದರಿಕೆ ಆಗೈತಿ, ಈಗೀಗ ಭಾಳ ಕಾಣ್ಸಾತಾವು. ಹಾಗಾಗಿ ಸ್ವಲ್ಪ ಹೆದರ್ಕೊಂತನ ಕೆಲಸ ಮಾಡಾತಿದ್ವಿ. ಆಮೇಲೆ ಕಂಜುರ್ಗಿ ಅದೆಲ್ಲ ಗೂಡು ಕಟ್ಬಿಟ್ಟಿರ್ತಾವೆ ರೀ. ಮೊನ್ನೆ ಅಮ್ಮ ಕಬ್ಬು ಕಡಿಯೋ ದಿನ ಕಂಜುರ್ಗಿ ಕಡಿಸ್ಕೊಂಬಂದಾರ ಅಂತ ಹೇಳಿದ್ನಲ್ಲ, ಹಾಗೆಲ್ಲ ಆಕ್ಕಾವು. ಹಾಗಾಗಿ ನೋಡಿಕೊಂಡೆ ಕೆಲಸ ಮಾಡಾತಿದ್ವಿ. ಬಿಸಿಲಾಗೈತ್ರಿ ಮಧ್ಯಾಹ್ನ, ಮನ್ಯಾಂದೆಲ್ಲ ಕೆಲಸ ಮುಗಿಸ್ಕೊಂಬರತನ ಅಂದ್ರೆ. ಇಲ್ಲೇ ಬೋರಿಂದ ಪಾಯಿಂಟ್ ಇರೋದ್ರಿಂದ ಅದು ಪೈಪ್ ಅದಾವೆ ರೀ, ಆ ಪೈಪಿಗೆ ತಡ್ತೈತಿ ಅಂತ ಹೇಳಿ ಗಾಡಿಯಲ್ಲೇ ಹಾಯಂಗಿಲ್ಲ. ಆ ಟೈಮ್ ಒಳಗೆ ಹಿಂಗೆ ಮಾಡ್ಬೇಕಾಕೈತಿ. ಹಾಗಾಗಿ ಆ ಗಾಡಿ ಆ ಪೈಪಿಗೆ ಹಚ್ಚಿ ಮೊಬೈಲ್ ಇಟ್ಟಿದ್ದೆ ರೀ ನಾನು. ಪೈಪಿಗೆ ಹಚ್ಚಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡಿಟ್ಟಿದ್ದೆ ನೋಡಿರಿ. ಹಿಂಗೆ ತೊಗೊಂಡು ತೊಗೊಂಡು ಆ ಕಡೆ ಹಾಕಾತಿದ್ವಿ. ಸ್ವಲ್ಪ ಜಕ್ಕೊಂಡು ಜಕ್ಕೊಂಡು ನೋಡಿ. ಕಬ್ಬು ಹೋತಂದ್ರೆ ಕಬ್ಬು ಹೋತಂತೇಳಿ ನಿಶ್ಚಿಂತೆಯಿಂದ ಕುಂದ್ರೋದಿರಂಗಿಲ್ಲ ರೀ. ಮತ್ತೆ ಏನಾರ ಒಂದು ಕೆಲಸ ಇರ್ತೈತಿ. ಹಂಗೆ ದಿನ ಒಂದೊಂದು ಕೆಲಸ ಮಾಡ್ಕೊತ ಹೋಗೋದು ನೋಡ್ರಿ, ಆದಾಗ ಆದಾಗ ಮಾಡೋದು. ಇದ್ರಾಗ ಮಡ್ಡ ಆರಿಸೋದನ್ನು ಆಗತ್ತಿದ್ದು, ಕಬ್ಬನ್ನು ಭಾಳ ಉಳ್ದಿದ್ದು ರೀ. ಅಂಥವನ್ನ ಆರಿಸಿ ಆರಿಸಿ ಒಂದು ಕಡೆ ಒಗ್ಯಾತಿದ್ವಿ. ಅವು ಉರಿ ಹಚ್ಚಕ್ಕಾರ ಎದಕ್ಕಾರ ಆಕ್ಕಾವ ಅಂಥೇಳಿ. ಅದೇ ಟೈಮ್ ಒಳಗೆ ಚಿನ್ನಿದ ಟೆಸ್ಟ್ ಅದೆಲ್ಲ ಜೋರಾಗಿ ನಡೆದಿದ್ದು.
ಇಲ್ಲೇ ನಿಂದ್ರ, ಬರ್ತಾ ಇಲ್ಲ ಕೇಳ.
ಹಾಗಾಗಿ ಟೆಸ್ಟಿಗೆ ಈ ಸರಿ ನಂಗೆ ಜಾಸ್ತಿ ಟೈಮ್ ಕೊಡೋಕೆ ಆಗಲಿಲ್ಲ ರೀ.
ಬರ್ತಿಲ್ಲ.
ಅಂದರೂ ಕ್ವಶನ್ ಪೇಪರ್ ಬಿಡಿಸ್ತಿದ್ದೆ ನಾನು ನಂಗೆ ಆದಾಗ, ಇಲ್ಲಾಂದ್ರೆ ನಮ್ಮ ಪ್ರತೀಕ್ಷಾ ಬಿಡಿಸ್ಕೊಡ್ತಿದ್ಲು.
ಏನು ಮಾಡತ್ತಾಳ ಆಕಿ?
ಹಾಗಾಗಿ ಚಿನ್ನಿದು ಹೆಂಗೋ ಟೆಸ್ಟ್ನು ಮುಗಿಸಿದ್ವಿ.
ಬರಿತಾಳಂತ. ಏನು ಬರೆಯತ್ತಾಳ ಆಕಿ?
ಆಕಿದು ಈ ಸಲ ಟೆಸ್ಟಿಂದ ರಿಸಲ್ಟ್ನು ಬಂದೈತೆ ರೀ, ಸೆಕೆಂಡ್ ರ್ಯಾಂಕ್
ಏನ್ ಬರ್ತಿ ಚಿನ್ನಿ?
ಏನು ಬರೆಯಾಕತ್ತಾಳ ಹೇಳು.
ಬಂದಾಳ ಅಂಥೇಳಿ. ಲಾಸ್ಟ್ ಟೈಮ್ ಎಲ್ಲ ಫಸ್ಟ್ ರ್ಯಾಂಕ್ ಇದ್ಲು, ಮಿಡ್ ಟರ್ಮ್ ಎಕ್ಸಾಮಿಗೂ ಫಸ್ಟ್ ರ್ಯಾಂಕ್ ಬಂದಿದ್ಲು.
ಏನು ಬರೆಯತ್ತಾಳ?
ಈ ಸರಿ ನಾನು ಒಂದು ಸ್ವಲ್ಪ ಆಕಿ ಕಡೆ ಲಕ್ಷ ಕೊಡೋಕೆ ಆಗಲಿಲ್ಲ, ಒಂದೆರಡು ಮಾರ್ಕಸಿಂದ ಆಕಿ ಸೆಕೆಂಡ್ ರ್ಯಾಂಕ್ ಬರೋದಾತು.
ಏನಾತು
ಬರ್ತಾ ಇಲ್ಲ ಕೇಳಕಿನ. ಬರ್ತಿಲ್ಲ ಅಂತ ಕೇಳ.
ಕೇಳಾಕಿ, ಆಕಿನ ಕೇಳಿ.
ಹಿರಿಯನ ಇವಾಕತ್ತಾನ.
ಹೆಂಗೆ ಕೇಳ್ತಿ?
ಬರಿತೆ ಇಲ್ಲ, ಲೈಟರ್ ತಗೊಳ್ಳೆ.
ಬರಿತೇ ಇಲ್ಲ? ಹೊಡಿಲೆ? ಗಜ್ಜಿ ಕೊಡ್ಲೆ?
ಇಲ್ಲಿ ನೋಡ್ರಿ, ಹಳ್ಳದ ಕಡೆ ಅಂತೂ ಇಷ್ಟು ಹಾಳಿ ಬಂದಿದ್ದು ಆರಿಸಿ ಆರಿಸಿ ಒಗದು ಒಗದ ಸಾಕಾತೈತಿ. ಇನ್ನೂ ಇಷ್ಟು ಹಾಳಿ ಅದಾವು. ಬರ್ರಿ, ಬಡ ಬಡ ಒಗ್ದು ಆರಿಸಿ ಎಲ್ಲಿ ಒಗ್ದೇವು ಅಂತ ಹೇಳಿ ತೋರಿಸ್ತೇನೆ ಈಗ. ಇಲ್ಲಿ ನೋಡ್ರಿ, ಈ ಕಡೆ ರವದಿ ಗುಡಾಕೈತ್ಲ, ಅದ್ರೊಳಗನ ಎಲ್ಲ ಹಾಳಿ ತಂದು ತಂದು ಅಲ್ಲೇ ಒಗ್ಯಾತೀವಿ. ಅಮ್ಮ ಮತ್ತು ನಾನು ಇಬ್ಬರು ಸೇರಿ ಆರಿಸಿದ್ವಿ. ಆರಿಸಿ ಇತ್ತಾಗ ಒಗ್ದೇವ್ರಿ. ಮತ್ತು ಅವತ್ತು ಬೆಳಿಗ್ಗೆ ನಮ್ಮ ಮನೆಯವ್ರು ಉರಿ ಹಚ್ಚಿದ್ರು. ಆರಿಸಿದ್ದು ನೆಕ್ಸ್ಟ್ ಡೇ ವ್ಲಾಗ್ ರೀ ಇದು. ಮತ್ತು ಉರಿ ಹಚ್ಚಿದ್ರೆ ಅದು ಇಲ್ಲೇ ಬಿದ್ರಗಡ್ಡೆ ಇರೋದ್ರಿಂದ ಹೊಗೆ ಭಾಳ ಆತಿತ್ತು. ನಾವು ನೀರು ಹೊಡ್ಯಾಕಂತೇಳಿ ಹಳ್ದ ನೀರು ತೊಗೊಂಡು ಹಾಕಾತೇವೆ ನೋಡ್ರಿ ಅಮ್ಮ ನಾನು. ಇಲ್ಲಿ ನೋಡ್ರಿ, ಹಿಂಗೆ ಓಡ್ನಿ ಕಟ್ಟೇವ್ರಿ ಒಂದು ಸಣ್ಣ ಬಕೆಟಿಗೆ. ಹಳ್ದ ನೀರು ತೊಗೊಳೋದು ಮತ್ತು ಎಲ್ಲೆಲ್ಲಿ ಉರಿ ಐತಿನ ಅಲ್ಲೆಲ್ಲ ನೀರು ಗೊಜ್ಜಿ ಗೊಜ್ಜಿ ಆರ್ಸಾತಿದ್ದೀವಿ ರೀ. ಅಂದ್ರೆ ಒಣಗಿದ ಬಿದಿರು ಗಡ್ಡಿಗೆಲ್ಲ ಹತ್ತಾತಿತ್ತು, ಒಣಗಿದ ಕಟ್ಟಿಗೆಗಳಿಗೆ ಅದು. ಇಲ್ಲಿ ನೋಡ್ರಿ, ಬಿದಿರು ಎಷ್ಟು ಬೆಳೆದೈತಿ. ಇದು ಜಂಗಲ್ದ ಅಂದ ಇಲ್ಲಿಗೆ ಬಂದ್ಬಿಟ್ಟಾವ್ರಿ ಇವೆಲ್ಲ. ನಮ್ಮ ಹೊಲದ ಆಚೆ ಕಡೆ ಜಂಗಲ್ ಐತಿ ನೋಡ್ರಿ. ಇಲ್ಲೆಲ್ಲ ಸುಟ್ಟ ಹೋಗ್ಯಾರ ಇವತ್ತು ಬೆಳಿಗ್ಗೆನ. ನಾವು ಮಧ್ಯಾಹ್ನ ಮೇಲೆ ಬಂದು ನೀರು ಹೊಡ್ಯಾತೀವಿ. ಎಲ್ಲೆಲ್ಲಿ ಉರಿ ಐತಿನ ಅಲ್ಲಲ್ಲಿ ಬೆಳಿಗ್ಗೆ ಲಘುನೇ ಎದ್ದು ಸುಟ್ಟಾರ. ಆ ಕಡೆ ಹಾಕಾತಿದ್ವಿ ರೀ, ಅಲ್ಲಿ ನೀರು ಸಿಗುವಲ್ಲು. ಹಿಂಗೆಲ್ಲ ಬೆಳೆದಿರ್ತಾವಲ್ಲ ರೀ, ಅಡ್ಡ ಆತೈತಿ. ಮತ್ತು ಇಲ್ಲಿ ಹೋಗೋದು ನೋಡೋಣ ಬಕೆಟ್ ಅಂತ ಹೇಳಿ ಇಲ್ಲಿ ಒಗ್ಯಾತರ. ಇಲ್ಲಿ ಸಮೀಪ ಐತ್ರಿ ನೀರು ಸಿಗಾಕ. ಇಷ್ಟು ನೀರು ಹಾಕಿ ಹಾಕಿ ಆರ್ಸೋದ್ರಾಗಂದ್ರೆ ರಗಡಾತ್ರಿ ನಮಗೆ. ಇನ್ನೂ ಒಂದೊಂದು ದಪ್ಪ ದಪ್ಪನೂ ಕಟ್ಗೆ ಹಂಗೇನ್ರ ಇದ್ದಿದ್ದು ಇನ್ನೂ ಹೊಗೆ ಆಡಾತಾವ್ರಿ. ಇಲ್ಲಿ ನೋಡ್ರಿ, ಇದು ಈ ಕೊಡ್ದಾಗ ಹೊಗೆ ಐತಿ. ಮತ್ತು ಇಲ್ಲೆಲ್ಲ ಪ್ಲಾಸ್ಟಿಕ್ಕಿನ ಹಾಳೆ ಅದೆಲ್ಲ ಒಗ್ದಿದ್ವಿ ರೀ ನಾವು ನಿನ್ನೆ ಬಂದು. ನೋಡ್ರಿ, ಈಗೆಲ್ಲ ಎಷ್ಟು ಸ್ವಚ್ಛ ಆಗೈತಿ ಇಲ್ಲಿ. ಮತ್ತು ಹಳ್ಳ ಮ್ಯಾಗ ಬಂತಂದ್ರೆ ಎಲ್ಲ ಹಾಳಿ ಮತ್ತೆ ಬರ್ತಾವ್ರಿ. ಇಲ್ಲೆಲ್ಲ ಗಿಡಕ್ಕೆ ಸಿಕ್ಕೊಂಡಿದ್ದು ಈ ನೀರ್ನ್ಯಾನು ನೋಡ್ರಿ, ಮಳೆ ಭಾಳ ಆದ್ರೆ ಈ ಹಳ್ಳದ ನೀರು ನಮ್ಮ ಹೊಲಕ್ಕೆಲ್ಲ ಬರ್ತೈತಿ. ಆ ಟೈಮ್ ಒಳಗೆ ಹಾಳೆಗಳೆಲ್ಲ ಮತ್ತೆ ಬರ್ತಾವೆ. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಹೊಗೆ ಇತ್ತು, ಹಾಗಾಗಿ ನೀರು ಹಾಕಾಕತ್ ಕೂಡಲೇ ಹೊಗೆ ಬರತೈತಿ. ಎಷ್ಟು ಹಾಕಿದ್ರು ಆರವಲ್ದ್ರಿ, ಹಂಗೆ ಹಾಕಿ ಹಾಕಿ ಸಾಕಾತು. ಈಗ ಒಂದು ಸ್ವಲ್ಪ ಮಡ್ಡ ಕಟ್ಕೊಂಡು ಮನೆ ಕಡೆ. ಈಗ ನೋಡ್ರಿ, ಮನೆಗೆ ಬಂದೇವಿ. ಇವರಿಬ್ಬರು ಹೆಂಗೆ ಜಿಗ್ದಾಡಕತ್ತಾರ ಅಂಥೇಳಿ ನೋಡ್ರಿ, ಏನೇನು ಮಾಡ್ತಾರ ಅಂಥೇಳಿ.
ಏ, ನೀ ಸೊಂಟದ ಮ್ಯಾಗ ಇಟ್ಕೊಂಡು ಮಾಡ, ಕೊಡ್ತೇನೆ ಈಗ. ಹೊಸ ತಂದು ಕೊಡ್ತೇನೆ ತಗೋ ನಿಂಗೆ ನಾಳೆ. ಸೊಂಟದ ಮ್ಯಾಗ ಇಟ್ಕೊಂಡು ಮಾಡು. ಹ್ಞೂ ಮಾ.
ಹಿಂಗ್ ಮಾಡು.
ಹಾಂ, ಕೈ ಇಟ್ಕೊಂಡು ಮಾಡು.
ಚೀ.
ಬ್ಯಾಡ, ಅದು ಹೊಸ ತರೋನು.
ಸೊಂಟದ ಕೈ ಇಟ್ಕೋ.
ಮಾಡ ಚುಕ್ಕಿ.
ಹಿಂಗ್ ಮಾಡ.
ಏ, ಹಂಗ್ ಬೇಡ.
ಹಿಂಗೆ ಹಿಂಗೆ ಮಾಡ. ಏ, ಹಿಂಗೆ ಹಿಂಗೆ ಮಾಡ.
ಹಿಂಗ್ ಮಾಡು. ನಾ ಮಾಡ್ತೇನೆ ನೋಡು. ಆ.
ಸೊಂಟದ ಮ್ಯಾಗ ಕೈ, ಸೊಂಟದ ಮ್ಯಾಗ, ಸೊಂಟದ ಮ್ಯಾಗ.
ಸೈಡ್.
ಏ, ಸೊಂಟದ ಮ್ಯಾಗ ಕೈ ಇಟ್ಕೊಂಡು ತೋರ್ಸಕ್ಕೆ.
ಇದ್ದಾಗ ಮಾಡ, ಮತ್ತೆ ಇದ್ದಾಗ ಮಾಡ.
ಏಯ್, ಅದನ್ನ ಮಾಡ್ತೇನೆ ಬರೇ. ಅದು ಚಂದ ಕಾಣ್ತೈತೆ ಕರ್ಬೂಜ. ಹಾಂ, ಹಿಂಗೆ ಮಾಡಿ, ಹಿಂಗೆ ಮಾಡ.
ಹೆಂಗ?
ಹಿಂಗೆ ಮಾಡಿ ಹಿಂಗೆ. ಬಾಗು ಬೇಡ, ಬಾಗು ಬೇಡ. ಹೆಂಗೆ ಮಾಡಿ?
ನಗು ಮಾಡಿ, ನಗು ಮಾಡಿ.
ಹಾಂ, ಹೆಂಗೆ ಮಾಡ?
ನಗು ಮಾಡಿ, ನಗು ಮಾಡಿ.
ಹೆಂಗೆ ಮಾಡಿ ಹಿಂಗೆ.
ನಗು ಹಚ್ಚಿ ನಗು.
ನೆಕ್ಸ್ಟ್ ಡೇ ನೋಡ್ರಿ, ಮತ್ತು ಮಡ್ಡ ಕಡ್ಯಾಕ ಹೇಳಿ ಈಗ ಮಷಿನ್ ಬಂದೈತಿ. ಹಾಗಾಗಿ ಈ ಸರಿ ಮಡ್ಡ ಕಡ್ಯಾಕ ಇದನ್ನ ಹಚ್ಚೇವಿ. ಪ್ರತಿ ವರ್ಷ ಏನು ಮಡ್ಡ ಕಡಿತಿರ್ಲಿಲ್ಲ, ಕಬ್ಬನ್ನ ಅಷ್ಟು ಚೆಂದಾಗಿ ಕಡಿತಿದ್ರು. ಈ ಸರಿ ಅವರು ಚೆಂದಾಗಿ ಕಬ್ಬು ಕಡ್ದಿರಲಿಲ್ಲ. ಹಾಗಾಗಿ ನೋಡ್ರಿ, ಅದು ಕೆಳಗೆ ಹಿಂಗೆ ರೌಂಡ್ ಐತಲ್ಲ, ಮ್ಯಾಗಿನ ಕಬ್ಬನ್ನೆಲ್ಲ ಕಟ್ ಮಾಡ್ಕೊತ ಹೋಕ್ಕೈತಿ. ಹಂಗೆ ಕಟ್ ಮಾಡಿದಾಗ ಮತ್ತು ಕಬ್ಬು ಚಿಗಿತಾವಂತ ಹೊಳ್ಳಿ ಚಿಗತಿದ್ದನ್ನು ನಾನು ನಿಮಗೆ ಜೊತೆ ಶೇರ್ ಮಾಡ್ಕೋತೇನೆ ಈಗ. ಹಂಗಂಥೇಳಿ ಮಡ್ಡ ಕಡ್ಸಕ್ಕೆ ಆಳಿಗೆ ಹೇಳಿದ್ವಿ ರೀ, ಅವ್ರು ಜಲ್ದಿ ಬರಲಿಲ್ಲ. ಹಾಗಾಗಿ ಮಷೀನನ್ನು ಹಚ್ಚೈತಿ. ಈ ರೀತಿ ಅದು ಹೆಂಗೆ ಕಡಿತೈತಿ ಅಂಥೇಳಿ ನೋಡಿರಿ. ನಮ್ಮ ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್.
ಅಮ್ಮ ಬಾತ್ಕೊಳದ ನೋಡಲ್ಲಿ. ಅಮ್ಮ ಬಾತ್ಕೊಳದ ನೋಡಲ್ಲಿ. ಬಾತ್ಕೊಳದ ನೋಡಲ್ಲಿ. ಯಾರು ಯಾರು ಬಾತ್ಕೊಳದ?